ರಾಮದುರ್ಗ ಪಟ್ಟಣದಲ್ಲಿ ನಮ್ಮ ಕ್ಲಿನಿಕ್ ಪ್ರಾರಂಭ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ನಮ್ಮ ಚಿಕಿತ್ಸಾಲಯವನ್ನು ಶಾಸಕ ಮತ್ತು ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಚಿಕಿತ್ಸಾಲಯದ ಸೌಲಭ್ಯವನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವಿಸ್ತರಿಸಿದ್ದು, ಇಲ್ಲಿನ ರಾಮದುರ್ಗ ಪಟ್ಟಣದಲ್ಲಿ ಹೊಸ ನಮ್ಮ ಕ್ಲಿನಿಕ್ ಅನ್ನು ಪ್ರಾರಂಭಿಸಿದೆ. ಸಾರ್ವಜನಿಕರು ಇದರ ಉಪಯೋಗ ಮಾಡಿಕೊಳ್ಳಿ. ಈ ಸಂದರ್ಭದಲ್ಲಿ ರಾಮದುರ್ಗ ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜ್ ಐನಾಪುರ್, ವೈದ್ಯಾಧಿಕಾರಿ ಡಾಕ್ಟರ್ ನವೀನ್ ನಿಜಗುಲಿ, ಡಾಕ್ಟರ್ ವರುಣ್ ಬೀಳಗಿ, ಡಾಕ್ಟರ್ ಭಜಂತ್ರಿ ಮತ್ತು ಪುರಸಭೆ ಅಧ್ಯಕ್ಷರು ಮತ್ತು ಸದಸ್ಯರು ಇನ್ನಿತರರು ಉಪಸ್ಥಿತರಿದ್ದರು.
ನೆಕ್ಸ್ಟ್.
ಆಯ್ತಾ? ನಮ್ಮ ಕ್ಲಿನಿಕ್ ಇವತ್ತಿನ ದಿನ ಉದ್ಘಾಟನೆ ಮಾಡಿದೀವಿ. ನಮ್ಮ ಕ್ಲಿನಿಕ್ ಇಂದ ಎಲ್ಲ ಸಾರ್ವಜನಿಕರು ಅದು ಉಪಯೋಗ ತಗೋಬೇಕು. ನಮ್ಮ ಕ್ಲಿನಿಕ್ ಯಾಕೆ ಮಾಡ್ತೀವಿ ಅಂತ, ಸಡನ್ ಆಗಿ ಏನಾದ್ರು ಹಾರ್ಟ್ ಅಟ್ಯಾಕ್ ಆಯಿತು, ಅಕಸ್ಮಾತ್ ಏನಾದ್ರು ಪ್ರಾಬ್ಲಮ್ ಆಯಿತು ಅಂತಂದ್ರೆ ನಮ್ಮ ಕ್ಲಿನಿಕ್ಗಳು ಬಂದು ಇಮಿಡಿಯೇಟ್ ಆಗಿ ಅದನ್ನ ಕ್ಲಿನಿಕ್ ಅಪ ಇದನ್ನ ತಗೊಳ್ಳಿ, ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಹೇಳಿ ನಮ್ಮ ಸರ್ಕಾರದವರು ಎಲ್ಲ ಕಡೆನೂ ನಮ್ಮ ಕ್ಲಿನಿಕ್ ಅಂತ ಎಲ್ಲಿ ಜನದಟ್ಟಣೆ ಇದೆಯೋ, ಎಲ್ಲೆಲ್ಲಿ ಬಡವರು ಇದ್ದಾರೋ ಅವ್ರಿಗೆ ಆ ಜಾಗ ಅವ್ರಿಗೆಲ್ಲ ಅನುಕೂಲ ಆಗಲಿ ಅಂತ ಅಲ್ಲಲ್ಲಲ್ಲೇ ನಮ್ಮ ಕ್ಲಿನಿಕ್ ಮಾಡಿದ್ವಿ. ಅದರಿಂದ ಎಲ್ಲ ಸಾರ್ವಜನಿಕರು ಅದ್ರ ಉಪಯೋಗ ತಗೋಬೇಕು ಅಂತ ನಾನು ಆ, ಮಾತಾಡ್ತೀನಿ, ಹೇಳಿದ್ದೀನಿ.